ಇವತ್ತು ನಾನೊಂದು ನಿಮ್ಮ ಜೊತೆ ಇಷ್ಟರವರೆಗೂ ಶೇರ್ ಮಾಡದಂತೂ ರೆಸಿಪಿ ಶೇರ್ ಮಾಡ್ತಾ ಇದ್ದೇನೆ. ಇದನ್ನು ನಾನಂತೂ ಮಾಡ್ತಾ ಇರ್ತೇನೆ, ಆದರೆ ನಿಮ್ಮ ಜೊತೆ ಶೇರ್ ಮಾಡಿ ಇರಲಿಲ್ಲ. ಇದು ನನ್ನ ಫ್ರೆಂಡ್ನ ಅಮ್ಮನ ರೆಸಿಪಿ ಅಂತಲೇ ಹೇಳ್ಬೋದು. ಸಖತ್ತಾಗ್ತದೆ, ತುಂಬಾ ಇಷ್ಟ ನನಗೆ ಈ ರೆಸಿಪಿ.
ನಮಸ್ತೆ ಎಲ್ರಿಗೂ. ಇವತ್ತು ಆ್ಯಕ್ಚುಲಿ ಈ ರೆಸಿಪಿ ಇವತ್ತು ಶೇರ್ ಮಾಡೋದಿಲ್ಲ ಅಂದ್ಕೊಂಡೆ. ಇದು ನನ್ನ ಗೆಳತಿಯ ಅಮ್ಮನ ರೆಸಿಪಿ ಅಂತಲೇ ಹೇಳ್ಬೋದು. ಕಡಲೆ ಮತ್ತು ಸುವರ್ಣಗಡ್ಡೆ ಸುಕ್ಕ ಅವರು ಎಷ್ಟು ಚೆನ್ನಾಗಿ ಮಾಡ್ತಿದ್ರಂದರೆ, ಅವರು ಈ ಪದಾರ್ಥ ಮಾಡಿದರೆ ನನಗೆ ಕೊಟ್ಟೇ ಕೊಡ್ತಿದ್ರು. ಇನ್ನೊಂದೆಂತಾರೆ, ಅವರ ಮನೆಯಲ್ಲಿ ಫ್ರೈಡೇ ಆಗಲಿ ಅಥವಾ ಏನಾದರೂ ವ್ರತ ಅಂತ ಇದ್ದರೆ ಮಾಡುವುದೇ ಈ ಕಡಲೆ ಮತ್ತು ಸುವರ್ಣಗಡ್ಡೆ. ವಾರಕ್ಕೊಮ್ಮೆ ಅವರ ಮನೆಯಲ್ಲಿ ಇದು ಪದಾರ್ಥ ಆಗೇ ಆಗ್ತದೆ, ಮಾಡೇ ಮಾಡ್ತಾರೆ. ತುಂಬಾ ಸೂಪರ್ ಆಗ್ತದೆ, ಎಷ್ಟು ಪರಿಮಳ ಅಷ್ಟೇ ರುಚಿ. ತುಂಬಾ ಇಷ್ಟ ನನಗೆ ಅವರ ರೆಸಿಪಿ. ಹಾಗೆ ಅವರಿಂದ ಕಲ್ತುಕೊಂಡಂತ ಇದೊಂದು ರೆಸಿಪಿ. ಇದನ್ನು ಶೇರ್ ಮಾಡೋದಿಲ್ಲ ಅಂತ ಅಂದ್ಕೊಂಡಿದ್ದೆ, ಆದರೆ ಇದರ ರುಚಿ ನೀವು ನೋಡಲಿ ಅಂತ ಇದನ್ನು ಶೇರ್ ಮಾಡ್ತಿದ್ದೇನೆ. ಸುವರ್ಣಗಡ್ಡೆ ಕಟ್ಟೆಲ್ಲ ಮಾಡಿ ಆಯಿತು. ಈಗ ಇದಕ್ಕೆ ಮಸಾಲೆ ರೆಡಿ ಮಾಡುವ. ಕೆಲವರಿಗೆ ಸುವರ್ಣಗಡ್ಡೆ ಕಟ್ ಮಾಡಿದರೆ ಏನಾಗುದಿಲ್ಲ, ಬಟ್ ನನಗೆ ಉಂಟಲ್ಲ, ಸುವರ್ಣಗಡ್ಡೆ ಕಟ್ ಮಾಡಿದರೆ ಕೈಯೆಲ್ಲ ತುರಿಕೆ ಬರುದು, ಯಾಕೆ ಅಂತ ಗೊತ್ತಿಲ್ಲ. ಅದಕ್ಕೆ ಎಂತ ಸೊಲ್ಯೂಷನ್ ಅಂತಲೂ ಗೊತ್ತಿಲ್ಲ. ನಾನು ಒಮ್ಮೆ ಕೊಬ್ಬರಿ ಎಣ್ಣೆ ಹಚ್ತೇನೆ, ಆದರೂ ಅದು ಯಾವಾಗಲೂ ಒಂದು ಇದು ಅದೆಂತ ನಾವು ತೇವು ಅಂತ ಹೇಳ್ತೇವೆ ಅಂತ, ಕೆಸುವಿನೆಲೆ, ಅದರ ದಂಟು ಕೂಡ ಕಟ್ ಮಾಡಿದ್ರು ಹಾಗೆ ನನಗೆ. ಮತ್ತು ಇದೊಂದು ಸುವರ್ಣಗಡ್ಡೆ ಯಾಕೆ ಅಂತ ಗೊತ್ತಿಲ್ಲ, ತುಂಬ ಅಂದರೆ ತುಂಬ ತುರಿಕೆ ಆಗುದು ಕೈಯೆಲ್ಲ. ಈಗ ಮೊದಲಿಗೆ ಕಡಲೆಯನ್ನು ಬೇಯಲಿಕ್ಕೆ ಇಡಲಿಕ್ಕೆ ಅಂದಾಜಿಲ್ಲ, ಸ್ವಲ್ಪ ಹಾಕಿದೆ, ನಂದು 200 ಗ್ರಾಮ್ಸ್ ತನಕ ಇರ್ಬೋದು. ನಾನು ನೆನೆಲಿಕ್ಕೆ ಹಾಕುವಾಗ ತೊಳೆದೆ ನೆನೆಲಿಕ್ಕೆ ಹಾಕುದು. ಆಮೇಲೆ ನೆನೆದ ಮೇಲೆ ಉಂಟಲ್ಲ, ಆ ನೀರನ್ನು ಒಮ್ಮೆ ಚೆಲ್ತೇನೆ, ಮತ್ತೊಮ್ಮೆ ನೀರು ಹಾಕಿ ತೆಗಿತೇನೆ. ಅಂದರೆ ಒಂದು ಎರಡು ಸಲ ತೊಳಿತೇನೆ. ಅದು ಯಾಕೆ ಅಂದರೆ ನನಗೆ ಆ ನೆನೆಸಿದ ನೀರಿನ ಸ್ಮೆಲ್ ಅಷ್ಟೊಂದು ಇಷ್ಟ ಆಗುದಿಲ್ಲ, ಅದಕ್ಕೋಸ್ಕರ. ಈಗ ಇದನ್ನುಂಟಲ್ಲ, ಒಂದು ಗ್ಲಾಸ್ ಕಡಲೆಗೆ ಒಂದೇ ಗ್ಲಾಸ್ ನೀರು ಸಾಕು, ಜಾಸ್ತಿ ನೀರು ಹಾಕಬಾರ್ದು. ಒಂದು ವೇಳೆ ಜಾಸ್ತಿ ಹಾಕಿದ್ರು ಮತ್ತೆ ಅದನ್ನು ಸೋಸ್ಕೊಂಡು ವೇಸ್ಟ್ ಮಾಡಬೇಕಾಗ್ತದೆ, ಅಥವಾ ಸಾರು ಏನಾದರೂ ಮಾಡಬೇಕಾಗ್ತದೆ. ಮತ್ತೆ ಸುಕ್ಕ ಅಂತ ಮಾಡುವಾಗ ಸಾರು ಏನಾದರೂ ಬೇಕಾಗ್ತದೆ. ಕಡಲೆಯನ್ನು ಮೊದಲಿಗೆ ಬೇಯಿಸಲಿಕ್ಕೆ, ಯಾಕೆಂದರೆ ಕಡಲೆ ಮತ್ತು ಸುವರ್ಣಗಡ್ಡೆ ಒಟ್ಟಿಗೆ ಇಟ್ಟರೆ ಉಂಟಲ್ಲ, ಸುವರ್ಣಗಡ್ಡೆ ಕರಗ್ತದೆ, ಕಡಲೆ ಅಷ್ಟೊಂದು ಬೇಯುವುದಿಲ್ಲ, ಗಟ್ಟಿ ಇರ್ತದೆ. ಕಡಲೆ ತುಂಬ ಸಾಫ್ಟ್ ಆಗಬೇಕು, ಅದಕ್ಕೆ ಕಡಲೆಯನ್ನು ಮೊದಲಿಗೆ ಚೆನ್ನಾಗಿ ಬೇಯಿಸಬೇಕು. ಈಗ ಮಸಾಲೆಗೆ ಒಂದು ಬಾಣಲೆಗೆ 1 ಸ್ಪೂನಷ್ಟು ಎಣ್ಣೆ, ಹಾಗೆ ಅದಕ್ಕೆ ಒಂದು 3 ಸ್ಪೂನಷ್ಟು ಕೊತ್ತಂಬರಿ ನೋಡಿ, 3 ಸ್ಪೂನ್ ಕೊತ್ತಂಬರಿ ಹಾಕಿದ್ದೇನೆ. ಅವರು ಕೊತ್ತಂಬರಿ ಜಾಸ್ತಿ ಹಾಕ್ತಿದ್ರು, ಯಾಕೆ ಅಂತ ಗೊತ್ತಿಲ್ಲ. ಮೇ ಬಿ ಆ ಕೊತ್ತಂಬರಿಯ ಜಾಸ್ತಿಗೇನೆ ಅಷ್ಟು ಒಳ್ಳೇದಾಗ್ತಿತ್ತಾ ಏನೋ ಪದಾರ್ಥ. ಮತ್ತು ಜೀರಿಗೆ ನೋಡಿ, ಒಂದು ಅರ್ಧ ಸ್ಪೂನಷ್ಟು ಜೀರಿಗೆ, ಒಂದು ಅರ್ಧ ಸ್ಪೂನಷ್ಟು ಜೀರಿಗೆ, ನಂತರ ಸ್ವಲ್ಪ ಕರಿಬೇವು, ಇಷ್ಟನ್ನು ಹಾಕಿ ಫ್ರೈ ಮಾಡಬೇಕು. ತುಂಬ ಕಪ್ಪಾಗುವಷ್ಟಲ್ಲ, ಸ್ವಲ್ಪ ಪರಿಮಳ ಬರುವಷ್ಟು ಫ್ರೈ ಆದರೆ ಸಾಕು. ಈಗ ಮೆಣಸು, ಖಾರಕ್ಕನುಸಾರವಾಗಿ ಮೆಣಸು ಹಾಕ್ಕೊಳ್ಳಿ. ನಾನು ಸ್ವಲ್ಪ ಲೈಟಾಗಿ ಖಾರ ಇರಲಿ ಅಂತ ಇಷ್ಟು ಮೆಣಸು ಹಾಕಿದ್ದೇನೆ. ಮತ್ತು ಉದ್ದ ಮತ್ತು ಗಿಡ್ಡ ಎರಡು ಮೆಣಸು ಕೂಡ ಹಾಕಿದ್ದೇನೆ. ಗಿಡ್ಡ ಮೆಣಸಲ್ಲಿ ಪದಾರ್ಥ ಸ್ವಲ್ಪ ಯೆಲ್ಲೋಯಿಶ್ ಬರ್ತದೆ, ಸ್ವಲ್ಪ ಖಾರನೂ ಆಗ್ತದೆ. ಅದಕ್ಕೋಸ್ಕರ ಮೆಣಸು ಚೆನ್ನಾಗಿ ಫ್ರೈ ಆಗಬೇಕು. ಇದಕ್ಕೆ ಎಣ್ಣೆ ಹಾಕಬೇಕು ಅಂತ ಇಲ್ಲ. ಮೆಣಸು ಸ್ವಲ್ಪ ಫ್ರೈ ಆಗ್ತಾ ಬರುವಾಗ ಒಂದು ನಾನು ದೊಡ್ಡ ಈರುಳ್ಳಿಯಲ್ಲಿ ಒಂದು ಕಾಲು ಭಾಗ ಹಾಕಿದ್ದೇನೆ. ಸಣ್ಣ ಈರುಳ್ಳಿ ಅದೊಂದು ಅರ್ಧ ಸಾಕಾಗ್ತದೆ. ಹಾಗೆ ಒಂದು 2-3 ಎಸಳು ಬೆಳ್ಳುಳ್ಳಿ, ಇದನ್ನು ಕೂಡ ಹಾಕಿ ಮೆಣಸಿನ ಜೊತೆಗೇನೆ ಸ್ವಲ್ಪ ಬಾಡಿಸುವ. ಸಾಕು ನೋಡಿ, ಈರುಳ್ಳಿ ಸ್ವಲ್ಪ ಬಣ್ಣ ಚೇಂಜ್ ಆಗ್ತಾ ಬಂತು. ತುಂಬ ಬಣ್ಣ ಚೇಂಜ್ ಆಗಬೇಕು ಅಂತಿಲ್ಲ ನೋಡಿ, ಅದರ ನೀರಿನ ಪಸೆ ಎಲ್ಲ ಹೋಯ್ತು ಈರುಳ್ಳಿದು. ಸಾಕು, ತೆಗಿಬೇಕನ್ನು. ಈಗ ಅದೇ ಬಾಣಲೆಗೆ ಸ್ವಲ್ಪ ತೆಂಗಿನ ತುರಿ, ಬೇಕಾದಷ್ಟು ತೆಂಗಿನ ತುರಿ ಹಾಕಿ ಇದನ್ನು ಕೂಡ ಸ್ವಲ್ಪ ಫ್ರೈ ಮಾಡಿದರೆ ಆಯಿತು. ಸ್ವಲ್ಪ ಅದರ ಒದ್ದೆ ಹೋದರೆ ಸಾಕು, ಜಾಸ್ತಿ ಏನು ಫ್ರೈ ಆಗಬೇಕು ಅಂತ ಇಲ್ಲ. ಇದನ್ನು ನೋಡಿ ಸಣ್ಣ ಸಣ್ಣದಾಗಿ ತುರಿದಿದ್ದೇನೆ. ಇದನ್ನು ಮಿಕ್ಸಿಗೆ ಹಾಕದೇನೆ ಡೈರೆಕ್ಟ್ ಹೀಗೆ ಕೂಡ ಹಾಕ್ಬೋದು ನೋಡಿ. ಸಾಕು, ಗ್ಯಾಸ್ ಆಫ್ ಮಾಡುವ. ಈಗ ಒಂದು ಮಿಕ್ಸಿ ಜಾರಿಗೆ ಎಲ್ಲ ಮಸಾಲೆಯನ್ನು ಹಾಕಿ ಒಮ್ಮೆ ನೀರು ಹಾಕದೆ ಪುಡಿ ಮಾಡಬೇಕು. ಮತ್ತೆ ಬೇಕಾದರೆ ಸ್ವಲ್ಪ ಒಂದು ಸ್ಪೂನಷ್ಟು ನೀರು ಹಾಕ್ಕೊಂಡು ಇದನ್ನು ಗ್ರೈಂಡ್ ಮಾಡ್ಬೋದು. ಮೊದಲಿಗೆನೆ ನೀರು ಹಾಕಬೇಡಿ. ನೋಡಿ, ಇಷ್ಟು ಪುಡಿ ಮಾಡಿದ್ದೇನೆ. ಬೇಕಾದರೆ ಇದಕ್ಕೆ ಸ್ವಲ್ಪ ನೀರನ್ನು ಸೇರಿಸ್ಬೋದು, ಯಾಕೆಂದರೆ ಆ ಮೆಣಸಿನ ಬೀಜ ಎಲ್ಲ ಸ್ವಲ್ಪ ಗ್ರೈಂಡ್ ಆಗಲಿ ಅಂತ. ಇಲ್ಲಾದರೆ ಹಾಕಬೇಕು ಅಂತಿಲ್ಲ. ಇನ್ನೊಮ್ಮೆ ನೀರು ಹಾಕ್ಕೊಂಡು ಇದನ್ನು ಸ್ವಲ್ಪ ಗ್ರೈಂಡ್ ಮಾಡುವ. ನೋಡಿ, ಇಷ್ಟು ಗ್ರೈಂಡ್ ಮಾಡಿದ್ದೇನೆ, ತುಂಬ ನೈಸ್ ಮಾಡಲಿಲ್ಲ. ಈಗ ಇದಕ್ಕೆ ಫ್ರೈ ಮಾಡಿಟ್ಟಂಥ ತೆಂಗಿನ ತುರಿ ಕೂಡ ಸೇರಿಸಿ ಒಂದು ಪಲ್ಸ್ ಮಾಡಿದರೆ ಸಾಕು. ಜಾಸ್ತಿ ಇದು ನೈಸ್ ಆಗಬಾರ್ದು, ಇದು ಆಲ್ರೆಡಿ ತುಂಬ ನೈಸಾಗಿಯೇ ಇದೆ. ಆದರೆ ಮಸಾಲೆ ಜೊತೆಗೆ ಸ್ವಲ್ಪ ಬೆರಿಬೇಕು ಅಂತ ಸ್ವಲ್ಪ ಇದನ್ನು ಪಲ್ಸ್ ಮಾಡು. ನೋಡಿ, ಮಸಾಲೆ ಈ ಥರ ಡ್ರೈ ಡ್ರೈ ಆಗಿ ಅಷ್ಟು ನೈಸ್ ಕೂಡ ಆಗದೆ ನೋಡಿ ಈ ರೀತಿ ಮಸಾಲೆ ಆಯಿತು. ಈಗ ಇಲ್ಲಿ ಕಡಲೆ ಚೆನ್ನಾಗಿ ಬೆಂದಿದೆ ನೋಡಿ, ಸಾಫ್ಟ್ ಆಗಿದೆ ತುಂಬಾನೇ. ಇಷ್ಟು ಸಾಫ್ಟ್ ಆಗಬೇಕು, ಇಲ್ಲದಿದ್ದರೆ ಅದು ಮತ್ತೆ ಉಪ್ಪು ಹಾಕುವಾಗ ತುಂಬ ಗಟ್ಟಿ ಆಗ್ತದೆ. ಅದಕ್ಕೆ ನಂತರ ಇಲ್ಲಿ ಕಟ್ ಮಾಡಿ ತೊಳೆದಿಟ್ಟಂಥ ಸುವರ್ಣಗಡ್ಡೆ ನಂತರ ಇಲ್ಲಿ ಸ್ವಲ್ಪ ಹುಳಿಯ ನೀರಿತ್ತಿ ನೀರಲ್ಲಿ ಹಾಕಿಟ್ಟಿದ್ದೆ. ಈ ಹುಳಿಯ ನೀರನ್ನು ಇದಕ್ಕೆ ಸೇರಿಸಬೇಕು, ಯಾಕೆಂದರೆ ಅದು ಸ್ವಲ್ಪ ಗಂಟ್ಲೆಲ್ಲ ತುರಿಸ್ತದೆ. ಅದಕ್ಕೋಸ್ಕರ ಹುಳಿ ನೀರನ್ನು ಹಾಕಿಯೇ ಬೇಯಲಿಕ್ಕಿಡುವಂಥದ್ದು. ಉಪ್ಪು ಕೂಡ ಸೇರಿಸಿಯೇ ಬೇಯಲಿಕ್ಕೆ ಬಿಡುದು. ಸುವರ್ಣಗಡ್ಡೆ ಹಾಕಿದ ಮೇಲೆ ನೋಡಿಕೊಂಡು ಬೇಯಿಸಿದರೆ ಆಯಿತು. ಸುವರ್ಣಗಡ್ಡೆ ಕೆಲವು ಸ್ವಲ್ಪ ಬೇಯುವುದು ಲೇಟ್, ಕೆಲವು ಒಳ್ಳೆ ಬೆಳ್ತದಾದರೆ ಬೇಗ ಬೇಯ್ತದೆ. ನೋಡಿಕೊಂಡು ಸೀಟಿ ತೆಗೆದ್ರೆ ಆಯಿತು. ಚೆನ್ನಾಗಿ ಒಮ್ಮೆ ಮಿಕ್ಸ್ ಕೊಟ್ಟು ಕುಕ್ಕರ್ ಸ್ವಲ್ಪ ತಣ್ಣಗಾಗ್ಲಿಕ್ಕೆ ಉಂಟು, ಇನ್ನು ಬಿಸಿ ಆಗಬೇಕಷ್ಟೆ. ಅಷ್ಟೊತ್ತಿಗೆ ಮಸಾಲೆಯನ್ನು ರೆಡಿ ಮಾಡುವ. ಈಗ ಮಸಾಲೆಗೆ ಒಗ್ಗರಣೆ ರೆಡಿ ಮಾಡುವ. ಎಣ್ಣೆ ಸ್ವಲ್ಪ ಜಾಸ್ತಿಯೇ, ಅದರಲ್ಲೂ ತೆಂಗಿನೆಣ್ಣೆ ಜಾಸ್ತಿ ಹಾಕ್ತಿದ್ರು. ಅದು ಮನೆಯಲ್ಲೇ ಮನೆಯ ತೆಂಗಿನಕಾಯನ್ನೇ ಕೊಟ್ಟು ಮಾಡಿಸುವಂಥ ಎಣ್ಣೆ, ಅದರಲ್ಲಿ ಕಾಣಬೇಕು ಅಷ್ಟೊಂದು ಒಳ್ಳೇದಾಗ್ತಿದ್ದದ್ದು. ಈಗ ಈ ಒಗ್ಗರಣೆಗೆ ಸ್ವಲ್ಪ ಎಣ್ಣೆ ಬಿಸಿಯಾಗುವ ಸ್ವಲ್ಪ ಸಾಸಿವೆ, ಹಾಗೆಯೇ ಉದ್ದಿನಬೇಳೆ, ಹಾಗೇನೊಂದು ನಾಲ್ಕೆಸಳು ಬೆಳ್ಳುಳ್ಳಿ, ಸ್ವಲ್ಪ ಕರಿಬೇವು. ಈಗ ಉಳ್ದಂತ ಒಂದು ಅರ್ಧ ಈರುಳ್ಳಿ. ಇದೆಲ್ಲ ಚೆನ್ನಾಗಿ ಫ್ರೈ ಆಗಬೇಕು. ಈರುಳ್ಳಿ ಅಂತೂ ಒಳ್ಳೆ ಫ್ರೈ ಆಗಬೇಕು, ಇಲ್ಲಾಂದ್ರೆ ಹಸಿ ಹಸಿ ಇರ್ತದೆ ಅದು. ಈಗ ಈರುಳ್ಳಿ ಫ್ರೈ ಆದ ನಂತರ ಇಲ್ಲಿ ಗ್ರೈಂಡ್ ಮಾಡಿಟ್ಟಂತ ಮಸಾಲೆ ಹಾಕಿ ಒಮ್ಮೆ ಈ ಒಗ್ಗರಣೆಯಲ್ಲಿ ಚೆನ್ನಾಗಿ ಮಿಕ್ಸ್ ಮಾಡುವ. ಒಂದು ಒಂದು ನಿಮಿಷ ಈ ಒಗ್ಗರಣೆಯಲ್ಲಿ ಮಸಾಲೆಯನ್ನು ಮಿಕ್ಸ್ ಮಾಡುವ. ನಂತರ ಇಲ್ಲಿ ಕಡಲೆ ಮತ್ತು ಸುವರ್ಣಗಡ್ಡೆಯಲ್ಲಿ ನೀರಿರ್ತದಲ್ವ, ಆ ನೀರನ್ನು ಹಾಕಿ ಇದನ್ನು ಸ್ವಲ್ಪ ಮಸಾಲೆಯನ್ನು ಒಳ್ಳೆ ಬೇಯಿಸುವ. ಮತ್ತೆ ಮಸಾಲೆ ನಾವು ಫ್ರೈ ಮಾಡಿದ್ದೇವೆ, ಆದರೆ ಇದು ಮತ್ತೇನು ಇದು ಆಗುದಿಲ್ಲ, ಮಸಾಲೆ ಬೇಯುವುದಿಲ್ಲ ಕಡಲೆ ಮತ್ತೆ ಸುವರ್ಣಗಡ್ಡೆ ಹಾಕಿದ್ಮೇಲೆ. ಅದಕ್ಕೆ ಅದರ ಮೊದಲು ನೀರು ಹಾಕಿ ಇದನ್ನು ಚೆನ್ನಾಗಿ ಬೇಯಿಸಬೇಕು, ಡ್ರೈ ಆಗಬೇಕು ಮಸಾಲೆ. ಕಡಲೆಗೆ ಕಡಕ್ ಉಪ್ಪು ಹಾಕಿದ್ದೇನೆ ನಾನು, ಹಾಗಾಗಿ ಮಸಾಲೆಗೆ ಹಾಕುದಿಲ್ಲ. ನೀವು ಕಡಲೆಗೆ ಕಡಕ್ ಹಾಕದಿದ್ರೆ ಮಸಾಲೆಗೆ ಈಗ ಉಪ್ಪು ಹಾಕೊಳ್ಳಿ.
ನೋಡಿ, ಇದನ್ನು ಎಷ್ಟು ಡ್ರೈ ಕೂಡ ಮಾಡ್ಬೋದು. ಇನ್ನೂ ಸ್ವಲ್ಪ ಹೊತ್ತು ಇದನ್ನು ಮಿಕ್ಸ್ ಮಾಡಿದರೆ ಇನ್ನೂ ಡ್ರೈ ಆಗ್ತದೆ. ನಾನು ಇಷ್ಟು ಡ್ರೈ ಆಗುವಾಗ ಈಗ ಇದಕ್ಕೆ ಬೇಯಿಸಿಟ್ಟಂಥ ಸುವರ್ಣಗಡ್ಡೆ ಮತ್ತು ಕಡಲೆಯನ್ನು ಹಾಕಿ ಇನ್ನಿದು ಮಸಾಲೆ ಜೊತೆ ಮಿಕ್ಸ್ ಆದರೆ ಸಾಕು. ಜಾಸ್ತಿ ಏನು ಮಸಾಲೆ ಬೇಯಲಿಕ್ಕೆಲ್ಲ ಇಲ್ಲ. ನೋಡಿ, ಸುವರ್ಣಗಡ್ಡೆ ತುಂಬ ಬೆಳ್ತದ್ದು, ಒಳ್ಳೆ ಕರಗಿದೆ ನೋಡಿ. ಕೆಲವು ಪೀಸ್, ಕೆಲವು ಸ್ವಲ್ಪ ಗಟ್ಟಿ ಇದೆ. ಆಯಿತು, ರೆಡಿ ಆಯಿತು ಕಡಲೆ ಮತ್ತು ಸುವರ್ಣಗಡ್ಡೆ. ಇದು ಸುವರ್ಣಗಡ್ಡೆಯನ್ನು ಕುಕ್ಕರಲ್ಲಿ ಬೇಯಿಸಬಾರ್ದಿತ್ತು ನೋಡಿ, ಒಂದೇ ಸೀಟಿಗೆಲ್ಲ ಪಿಚಡಿ ಪಿಚಡಿ ಆಗಿದೆ. ಅಷ್ಟೊಂದು ಒಳ್ಳೆ ಸುವರ್ಣಗಡ್ಡೆ ತುಂಬಾ ಇದಾಗಿದೆ ನೋಡಿ. ಭಾರಿ ರುಚಿಯಾದ ಕಡಲೆ ಮತ್ತು ಸುವರ್ಣಗಡ್ಡೆ ಸುಕ್ಕ ರೆಡಿ ಆಯಿತು. ಒಮ್ಮೆ ಇದೇ ರೀತಿ ಮಾಡಿದರೆ ನೀವು ಕೂಡ ಈ ರೆಸಿಪಿದು ಫ್ಯಾನ್ ಆಗ್ತೀರಾ, ಅಷ್ಟೊಂದು ಸಖತ್ತಾಗ್ತದೆ. ಈಗ ಗ್ಯಾಸ್ ಆಫ್ ಮಾಡುವ.
ನಾನಿಲ್ಲಿ ಅನ್ನಕ್ಕೆ ಟೊಮೆಟೊ ಸಾರು ಮಾಡಿದ್ದೇನೆ. ನೀವು ಸ್ವಲ್ಪ ಕಡಲೆ ಬೆಂದದ್ದು ಜಾಸ್ತಿ ನೀರಿದ್ದರೆ ಈ ಟೊಮೆಟೊ ಸಾರು ಮಾಡುವಾಗ ಅದಕ್ಕೆ ಹಾಕಿಬಿಡಿ, ಅಥವಾ ಅದರಲ್ಲೇ ಒಗ್ಗರಣೆ ಕೊಟ್ಟು ಏನಾದರೂ ಸಾರು ಮಾಡ್ಕೊಳ್ಳಿ. ತುಂಬಾ ಸೂಪರ್ ಆಗ್ತದೆ ಅನ್ನಕ್ಕೊಂದು ಸಾರು. ಹಾಗೆಯೇ ಈ ಸುಕ್ಕ ಇದ್ದರೆ ಒಮ್ಮೆ ಇದೇ ರೀತಿ ಟ್ರೈ ಮಾಡಿ, ಆಮೇಲೆ ನಿಮ್ಮ ಅನಿಸಿಕೆ ಅಭಿಪ್ರಾಯಗಳನ್ನು ನನ್ನ ಜೊತೆ ಶೇರ್ ಮಾಡಿ. ನನಗಂತೂ ತುಂಬ ಇಷ್ಟ ಈ ರೆಸಿಪಿ.